Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಕಾರ್ಮಿಕ ಮಕ್ಕಳಿಗೆ ಉಚಿತವಾಗಿ 30,000 ಸಹಾಯಧನಕ್ಕೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಹಾಗಿದ್ರೆ ಇದಕ್ಕೆ ಯಾರು ಅರ್ಹರು, ಎಷ್ಟು, ಯಾವಾಗಿಂದ ಕೊಡ್ತಾರೆ ಅಮೌಂಟ್ ಅನ್ನ ಅನ್ನೋದನ್ನ ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಕಾರ್ಮಿಕ ಮಕ್ಕಳಿಗೆ ಉಚಿತ 30,000 ಸಹಾಯಧನಕ್ಕೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಕಲಿಕಾ ಭಾಗ್ಯ ಯೋಜನೆಯಡಿ ಕಾರ್ಮಿಕ ಮಕ್ಕಳ ಶಿಕ್ಷಣಕ್ಕೆ ಒಂದು ದಾರಿದೀಪವನ್ನು ತೋರಿಸಬೇಕು ಅಂತ ಇದೊಂದು ಯೋಜನೆಯನ್ನ ಕೈಗೊಂಡಿದ್ದಾರೆ. ಹಾಗಿದ್ರೆ ಕರ್ನಾಟಕ ಸರ್ಕಾರವು ಸಾಮಾಜಿಕ ನ್ಯಾಯವನ್ನು ಬಲಪಡಿಸುವ ಉದ್ದೇಶದಿಂದ ಬಡ ಕುಟುಂಬಗಳಿಗೆ ಶೈಕ್ಷಣಿಕ ಸಹಾಯಧನ ಒದಗಿಸುವ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಇವುಗಳಲ್ಲಿ ಒಂದು ಪ್ರಮುಖ ಯೋಜನೆ ಎಂದರೆ ಅದು ಕಲಿಕಾ ಭಾಗ್ಯ ಯೋಜನೆ. ನೋಡಿದ್ರಲ್ಲ, ಕಲಿಕಾ ಭಾಗ್ಯ ಯೋಜನೆ ಅಂತ ಏನೇ labour card scholarship ಅಂತ ಬರುತ್ತೆ. ಈ ಯೋಜನೆಯು ಕಾರ್ಮಿಕ ಕುಟುಂಬಗಳ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡಲು ಸರ್ಕಾರದಿಂದ ಮಾಡುತ್ತಿರುವ ಮಹತ್ವದ ಪ್ರಯತ್ನವಾಗಿದೆ ಅಂತ ತಿಳಿಸ್ತಾರೆ. ಮೀನ್ಸ್ ಕಾರ್ಮಿಕ ಮಕ್ಕಳಿಗೆ ಬಂದ್ಬಿಟ್ಟು ಉಚಿತವಾಗಿ 30,000 ಸಹಾಯಧನವನ್ನ ಅವರ ಕಲಿಕೆಗೋಸ್ಕರ ಏನೇ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಸರ್ಕಾರದವರು. ಹಾಗೆ ಕಲಿಕಾ ಭಾಗ್ಯ ಯೋಜನೆಯ ಮೀನ್ಸ್ ಕಲಿಕಾ ಭಾಗ್ಯ ಲೇಬರ್ scholarship ಇದೆಯಲ್ಲ, ಅದು ಬಂದ್ಬಿಟ್ಟು ಅವಶ್ಯಕತೆ ಕಟ್ಟಡ ಕಾರ್ಮಿಕ ಮಕ್ಕಳು ತಮ್ಮ ಕುಟುಂಬದ ಆರ್ಥಿಕ ಪರಿಸ್ಥಿತಿಯ ಕಾರಣದಿಂದ ಒಂದಷ್ಟು ನಿರಾಸೆಯನ್ನ ಕೂಡ ಕಾಣ್ತಾ ಇದಾರೆ. ಮೀನ್ಸ್ ಅವ್ರಿಗೆ ಕಲಿಯೋದಕ್ಕೆ ಆಗ್ತಾ ಇಲ್ಲ, ನಿರಾಸೆ ಆಗ್ತಾ ಇದೆ. ಅದಕ್ಕೋಸ್ಕರ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸೋದಕ್ಕೋಸ್ಕರ ಉನ್ನತ ಶಿಕ್ಷಣವನ್ನ ತಲುಪಲು ಸಾಧ್ಯವಾಗದೇ ಇರುವಂತಹ ಸ್ಥಿತಿಯಲ್ಲಿ ಕಲಿಕಾ ಭಾಗ್ಯ ಯೋಜನೆಯು ಅವರ ಭವಿಷ್ಯವನ್ನ ರೂಪಿಸುತ್ತಿದೆ. ನೋಡಿದ್ರಲ್ಲ, ಈ ಒಂದು ಯೋಜನೆಯ ಮೂಲಕ ಒಂದಷ್ಟು ಮಕ್ಕಳಿಗೆ ತುಂಬಾನೇ ಹೆಲ್ಪ್ ಆಗ್ತಾ ಇದೆ. ಹಾಗೆ ಈ ಯೋಜನೆಯಲ್ಲಿ ಕಾರ್ಮಿಕರ ಮಕ್ಕಳು ಶಾಲೆಯಿಂದ ಪ್ರಾರಂಭಿಸಿ ಪದವಿ ಹಾಗೂ ಸ್ನಾತಕೋತ್ತರ ಪದವಿಗಳವರೆಗೆ ಶೈಕ್ಷಣಿಕ ಧನ ಸಹಾಯ ಪಡೆಯಲು ಅರ್ಹರಾಗಿರುತ್ತಾರೆ. ನೋಡಿದ್ರಲ್ಲ, ಪ್ರೈಮರಿಯಿಂದ ಹಿಡಿದು ಮುಂದಕ್ಕೆ ಅಂದ್ರೆ ಅವರು ಡಿಗ್ರಿವರೆಗೂ ಇದೊಂದು ಅಮೌಂಟ್ ಇಂದ ಅವರು ಬೆಳಿಬಹುದು, ಮೀನ್ಸ್ ಕಲಿಕೆಯನ್ನ ಕಲಿಬಹುದು, ಶೈಕ್ಷಣಿಕವನ್ನ ಕಲಿಬಹುದು ಅಂತ ತಿಳಿಸ್ತಿದ್ದಾರೆ. ಹಾಗಿದ್ರೆ ಇದಕ್ಕೆ ಯಾರು ಅರ್ಹರಪ್ಪ ಅಂತಂದ್ರೆ, ಈ ಯೋಜನೆಯು ಕರ್ನಾಟಕದ ರಾಜ್ಯದಲ್ಲಿ ನೋಂದಾಯಿತ ಕಟ್ಟಡ ಕಾರ್ಮಿಕ ಮಕ್ಕಳಿಗೆ ಮಾತ್ರ ಅವಕಾಶ ನೀಡುತ್ತದೆ. ಅಂದ್ರೆ ಕರ್ನಾಟಕದಲ್ಲಿ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಮಾತ್ರ ಇದೊಂದು ಅವಕಾಶವನ್ನ ಕೊಡ್ತಾ ಇದ್ದಾರೆ. ಹಾಗೆ ಅರ್ಜಿ ಸಲ್ಲಿಸಲು ತಂದೆ ಅಥವಾ ತಾಯಿಯು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಮಂಡಳಿಯಲ್ಲಿ ನೋಂದಾಯಿತರಾಗಿರ್ಬೇಕು. ಮೀನ್ಸ್ ಕಟ್ಟಡ ಕಟ್ತಾ ಇರ್ತಾರಲ್ಲ ಅಂತವ್ರು ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಇದರಲ್ಲಿ ನೋಂದಾಯಿತ ಆಗಿರ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಯಾರಿಗೆಲ್ಲ ವಿದ್ಯಾರ್ಥಿ ವೇತನ ಸಿಗುತ್ತಪ್ಪ ಅಂದ್ರೆ, 1ರಿಂದ 4ನೇ ತರಗತಿ ವಿದ್ಯಾರ್ಥಿಗಳ ಪೈಕಿ ಗಂಡು ಮಕ್ಕಳಿಗೆ 3,000, ಹೆಣ್ಣು ಮಕ್ಕಳಿಗೆ 4,000 ವಾರ್ಷಿಕ ಸಹಾಯಧನ ಇದೆ. ನೋಡಿ, 1ನೇ ಕ್ಲಾಸಿಂದ 4ನೇ ಕ್ಲಾಸ್ ವರೆಗೆ 3,000 ರೂಪಾಯಿ ಗಂಡು ಮಕ್ಕಳಿಗಾದ್ರೆ 4,000 ರೂಪಾಯಿ ಹೆಣ್ಮಕ್ಳಿಗೆ ಸಿಗುತ್ತೆ. ಹಾಗೆ 5 8ನೇ ತರಗತಿವರೆಗೆ, 5ರಿಂದ 8ನೇ ಕ್ಲಾಸ್ ವರೆಗೆ ಬಂದ್ಬಿಟ್ಟು 9 ಬೇರೆ ಪ್ರಮಾಣ ಇರುತ್ತೆ. ಹಾಗೆ 9, 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಅದು ಬೇರೆ ರೀತಿ ಇರುತ್ತೆ. ಹಾಗೆ ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಸ್ಗೆ ಅವ್ರಿಗೆ ಒಂಥರ ವಿದ್ಯಾರ್ಥಿ ವೇತನವನ್ನ ನೀಡ್ತಾರೆ. ಒಂದೊಂದು ಸ್ಟೇಜ್ಗೂ ಒಬ್ಬೊಬ್ರಿಗೂ ಒಂದೊಂದಷ್ಟು ಅಮೌಂಟ್ ನ ಕೊಡ್ತಾರೆ ಅಂತ ತಿಳಿಸ್ತಿದ್ದಾರೆ. ಹಾಗಿದ್ರೆ ಅರ್ಜಿ ಸಲ್ಲಿಸಲು ಬೇಕಾದ ದಾಖಲೆಗಳೇನಪ್ಪಾ ಅಂತಂದ್ರೆ ನೋಂದಣಿ ಕಾರ್ಡ್, ಅಂದ್ರೆ ಕಾರ್ಮಿಕ ಮಂಡಳಿಯಿಂದ ನೀಡಲ್ಪಟ್ಟಿರುವ ನೋಂದಣಿ ಕಾರ್ಡ್ ಅನ್ನ ಕೇಳ್ತಾರೆ. ಹಾಗೆ ಆಧಾರ್ ಕಾರ್ಡ್, ವಿದ್ಯಾರ್ಥಿ ತಂದೆ ಅಥವಾ ತಾಯಿ ಇಬ್ಬರಿಗೆ ಸಂಬಂಧಿಸಿದ ಆಧಾರ್ ಕಾರ್ಡ್ ಪ್ರತಿ, ಇಬ್ರಿಗೂ ಆಧಾರ್ ಕಾರ್ಡ್ ಪ್ರತಿ ಬೇಕೇ ಬೇಕಾಗುತ್ತೆ. ಹಾಗೆ ಬ್ಯಾಂಕ್ ಖಾತೆ, ವಿದ್ಯಾರ್ಥಿಯ ಬ್ಯಾಂಕ್ ಖಾತೆಯ ವಿವರಗಳು ಬೇಕಾಗುತ್ತೆ. ಅಂದ್ರೆ ವಿದ್ಯಾರ್ಥಿ ಸ್ಟೂಡೆಂಟ್ ಇರ್ತಾರಲ್ಲ, ಅವ್ರದ್ದು ಬ್ಯಾಂಕ್ ಖಾತೆ ವಿವರಗಳು ಕೇಳ್ತಾ ಇದಾರೆ. ಹಾಗೆ ಉದ್ಯೋಗ ದೃಢೀಕರಣ ಪತ್ರ, ಉದ್ಯೋಗ ಏನ್ ಕೆಲಸ ಮಾಡ್ತಿದ್ರೋ ಅದು ಒಂದು ಪತ್ರ ಬೇಕು, ದೃಢೀಕರಣ ಪತ್ರ ಬೇಕು ಅಂತ ತಿಳಿಸ್ತಾ ಇದಾರೆ. ಹಾಗಿದ್ರೆ ವಿದ್ಯಾರ್ಥಿಯ ಕಾಲೇಜು ಐಡಿ ಕೂಡ ಬೇಕಾಗುತ್ತೆ. ವಿದ್ಯಾರ್ಥಿಯು ಹೆಜ್ಜೆ ಇಟ್ಟಿರುವ ವಿದ್ಯಾಸಂಸ್ಥೆ ಗುರುತಿನ ಚೀಟಿ, ಮೀನ್ಸ್ ಅಡ್ಮಿಷನ್ ಫೀಸ್ ಕಟ್ಟಿರ್ತೀರಲ್ಲ ಅದ್ರದೆಲ್ಲಾನು ಒಂದು ಚೀಟಿ ಬೇಕಾಗುತ್ತೆ. ಹಾಗಿದ್ರೆ ವಿದ್ಯಾರ್ಥಿ ವೇತನದ ವಿವರಗಳು ಏನಪ್ಪಾ ಅಂದ್ರೆ ವಿದ್ಯಾರ್ಥಿ ವೇತನವು ಮಕ್ಕಳ ತರಗತಿ ಮತ್ತು ಕೋರ್ಸಿನ ಆಧಾರದ ಮೇಲೆ ವ್ಯತ್ಯಾಸವಾಗಿರುತ್ತೆ. ಹೇಳದ್ನಲ್ವಾ, 1ರಿಂದ 4ನೇ ಕ್ಲಾಸಿಗೆ 3ರಿಂದ 4 ಸಾವಿರ ರೂಪಾಯಿ ಗಂಡು ಹೆಣ್ಣು ಮಕ್ಕಳಿಗೆ ಕೊಡ್ತಾರೆ. ಹಾಗಿದ್ರೆ 5ರಿಂದ 8ನೇ ತರಗತಿ ಮಕ್ಕಳಿಗೆ 3ರಿಂದ 4 ಸಾವಿರದ ಕೊಡ್ತಾರೆ. ಹಾಗೆ ಹಿಂಗೇನೇನೆ ಚೇಂಜ್ ಆಗ್ತಾ ಇರುತ್ತೆ. ಅಂದ್ರೆ ಅವರವರ ಲೆವೆಲ್ಗೆ ತಕ್ಕಂತೆ ಇಷ್ಟಿಷ್ಟು ಅಮೌಂಟ್ ಅಂತ ಕೊಡ್ತಾರೆ. ಅದೇ ನೀವು PhD ಏನಾದ್ರು ಮಾಡ್ತೀರಾ ಅಂತ ಅಂದ್ರೆ ಪ್ರತಿ ವರ್ಷ 20,000ವರೆಗೆ ಅಮೌಂಟ್ ಅನ್ನ ಕೊಡ್ತಾರೆ ಅಂತ ತಿಳಿಸ್ತಾ ಇದಾರೆ. ಹಾಗಿದ್ರೆ ಅರ್ಜಿ ಸಲ್ಲಿಸಲು ಪ್ರಮುಖ ದಿನಾಂಕಗಳು ಯಾವ್ದ್ಯಾವ್ದಪ್ಪ ಅಂತ ಅಂದ್ರೆ ಇದೊಂದು ಯೋಜನೆ ಮೂಲಕ ಅಂದ್ರೆ ಕಲಿಕಾ ಭಾಗ್ಯ ಯೋಜನೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನ ಇನ್ನೂ ಅನೌನ್ಸ್ ಮಾಡಲಿಲ್ಲ, ಆದ್ರೆ ಶೀಘ್ರದಲ್ಲೇ ಇದು ಪ್ರಕಟಿಸುತ್ತೆ. ಹಾಗೆ ಆನ್ಲೈನ್ ಮೂಲಕವೇ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ ನೀವು. ಹಾಗೆ ಇದೇನಪ್ಪಾ ಅಂದ್ರೆ ಕಾರ್ಮಿಕ ಮಕ್ಕಳಿಗೆ ಸರ್ಕಾರದ ಇಂತಹ ವಿದ್ಯಾರ್ಥಿ ವೇತನಗಳು ಅವರ ಉನ್ನತ ಶಿಕ್ಷಣವನ್ನು ಪೂರೈಸಲು ದಾರಿದೀಪ ಆಗಿದೆ. ಕರ್ನಾಟಕ ಸರ್ಕಾರದ ಮಹತ್ವದ ಯೋಜನೆ ಕುರಿತು ಹೆಚ್ಚಿನ ಮಾಹಿತಿಗೆ ನೀವು ಒಂದು ಅಧಿಕೃತ ವೆಬ್ಸೈಟ್ ಇರುತ್ತೆ, ನೀವು ಅದನ್ನ ಸರ್ಚ್ ಮಾಡಬಹುದು. ಮೀನ್ಸ್ karbwwb.karnataka.government.in ಇಲ್ಲಿಗೆ ಹೋಗ್ಬಿಟ್ಟು ನೀವು ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಬಹುದು. ಅಕಸ್ಮಾತ್ ಏನಾದ್ರೂ ಡೇಟ್ ಅನೌನ್ಸ್ ಮಾಡಿದ್ರು ಅಂದ್ರೆ ಅದನ್ನು ಕೂಡ ನಿಮ್ಗೆ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.